ಶುಭೋದಯ ಫ್ರೆಂಡ್ಸ್, ನಾನು ನಿಮ್ಮ ವಿದ್ಯಾರಾಣಿ. ಪ್ರತಿದಿನ 3 ಗಂಟೆ ಧ್ಯಾನ ಮಾಡುವುದರಿಂದ ಏನೇನು ಪ್ರಯೋಜನಗಳಿವೆ ಅನ್ನೋದ್ರ ಬಗ್ಗೆ ಇವತ್ತು ನಾವು ತಿಳಿಯೋಣ. ಧ್ಯಾನ ಅಂದರೆ ಮನಸ್ಸಿನ ಸ್ನಾನ. ಮನಸ್ಸನ್ನು ನೆಗೆಟಿವ್ ಆಲೋಚನೆಗಳಿಂದ ಮುಕ್ತವಾಗಿಸಿ ಸದಾ ಒಳ್ಳೆಯ ಆಲೋಚನೆ, ಒಳ್ಳೆಯ ಭಾವನೆ ಬೆಳೆಸಿಕೊಳ್ಳಿಕ್ಕೆ ಮನಸ್ಸಿನ ಶುದ್ಧತೆ ಅತಿ ಮುಖ್ಯ. ಶುದ್ಧ ಮನಸ್ಸಿನಿಂದ ಹೊರಡುವ ಪ್ರತಿ ಮಾತು, ಪ್ರತಿ ಆಲೋಚನೆ, ಪ್ರತಿಯೊಂದು ಅಫರ್ಮೇಷನ್ ಇದ್ದ ಹಾಗೆ. ಅಫರ್ಮೇಷನ್ ಅಂದರೆ ಯೂನಿವರ್ಸ್ಗೆ ನಾವು ನೀಡುವ ಆದೇಶ ಅಂತಲೇ ನೀವು ಅರ್ಥೈಸ್ಕೊಳ್ಬಹುದು. ಈ ಪ್ರಕೃತಿ, ಯೂನಿವರ್ಸ್ ಅಥವಾ ಭಗವಂತ ಅಂತ ಕರೆಯಲ್ಪಡುವಂತಹ ಮಾನವಾತೀತವಾದ ಶಕ್ತಿಗೆ ಇರುವುದೊಂದೇ ಕೆಲಸ, ನೀವು ಅನುಭವಿಸಿದ್ದೆಲ್ಲವನ್ನ ಯಥಾವತ್ತಾಗಿ ನಿಮಗೆ ವಾಪಸ್ ನೀಡುವುದು. ಒಂಥರ ಹೋಟೆಲ್ ಇದ್ದಂತೆ. ನೀವೊಂದು ಹೋಟೆಲ್ಗೆ ಹೋಗ್ತೀರಿ, ಅಲ್ಲಿರುವ ಮೆನುನಲ್ಲಿ ನಿಮಗೇನು ಇಷ್ಟ ಆಗುತ್ತೋ ಅದನ್ನು ಆರ್ಡರ್ ಮಾಡ್ತೀರಿ. ಆ ಹೋಟೆಲ್ನಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿ ನೀವೇನು ಆರ್ಡರ್ ಮಾಡ್ತೀರೋ ಅದನ್ನೇ ವಾಪಸ್ ನಿಮಗೆ ತಂದು ಕೊಡ್ತಾನೆ ಹೊರತು ಅದಕ್ಕಿಂತ ಚೆನ್ನಾಗಿರೋ ಐಟಮ್ ಒಂದಿದೆ ಅಂತ ಆತ ಬಾಯಿ ಬಿಟ್ಟು ಹೇಳೋದಿಲ್ಲ. ಹಾಗೇನೆ ನಮ್ಮ ಆಲೋಚನೆ, ಮಾತು, ನಮ್ಮ ಭಾವನೆ ಸದಾ ಸರಿಯಾದ ಕ್ರಮದ್ದಾಗಿರಬೇಕು ಅಂತಂದರೆ ಆ ಹಂತಕ್ಕೆ ಮನಸ್ಸು ಧನಾತ್ಮಕ ಪ್ರಬುದ್ಧತೆಯನ್ನು ಹೊಂದಬೇಕು. ಅದಕ್ಕಾಗಿ ಪ್ರತಿನಿತ್ಯ ಧ್ಯಾನ ಮಾಡಬೇಕು. ಸಾಮಾನ್ಯವಾಗಿ ನಾವು ಎಷ್ಟು ಧ್ಯಾನ ಮಾಡಬೇಕು? ನಿಮ್ಗೆಲ್ಲರಿಗೂ ಉತ್ತರ ಗೊತ್ತು. ನಮ್ಮ ವಯಸ್ಸು ಎಷ್ಟಿದೆಯೋ ಅಷ್ಟು ನಿಮಿಷ ಮಿನಿಮಮ್ 2 ಬಾರಿ ಧ್ಯಾನ ಮಾಡಬೇಕು ಅಂತ. ಆದರೆ ಪ್ರತಿದಿನ 3 ಗಂಟೆ ಅಖಂಡ ಧ್ಯಾನ ಮಾಡಬೇಕು ಅಂತ ಸಿದ್ಧಿಪುರುಷರು ಹೇಳ್ತಾರೆ. ನೀವು ಗಮನಿಸಿರಬಹುದು, ಕಡ್ತಾಲ್ನ ಧ್ಯಾನ ಮಹಾಯಜ್ಞ ಆಗಿರಬಹುದು, ಬುದ್ಧ ಪೂರ್ಣಿಮೆಯ ಸೆಲೆಬ್ರೇಷನ್ಸ್ ಆಗಿರ್ಬೋದು, ಧ್ಯಾನ ಮಹಾಯಜ್ಞಗಳು ಎಲ್ಲೇ ನಡೆದ್ರೂ ಕೂಡ ಅಲ್ಲಿ ಅಖಂಡವಾಗಿ 3 ಗಂಟೆ ಧ್ಯಾನವನ್ನು ಮಾಡಿಸ್ತಾರೆ. ಪತ್ರಿಜಿಯವರು ಕೂಡ ಇದನ್ನೇ ಮಾಡಿಸಿದ್ದಾರೆ. ಯಾಕೆ ಹೀಗೆ 3 ಗಂಟೆ ನಿರಂತರ ಧ್ಯಾನ ಮಾಡುವುದರಿಂದ ಆಗುವಂತಹ ಆಧ್ಯಾತ್ಮಿಕ ಪ್ರಗತಿ ಏನು ಸ್ವಲ್ಪ ವಿಚಾರ ಮಾಡಲೇಬೇಕು. ಸಾಮಾನ್ಯವಾಗಿ ಧ್ಯಾನ ಸ್ಥಿತಿಗೆ ಹೋದ ಬಳಿಕ ತಕ್ಷಣ ನಾವು ಆಳವಾದ ಧ್ಯಾನಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಆಲೋಚನೆಗಳ ಪ್ರಭಾವದಿಂದ ಹೊರಬರಲಿಕ್ಕೆ ಉಸಿರನ್ನು ಗಮನಿಸುತ್ತಾ ಒಂದು 10 ನಿಮಿಷವಾದರೂ ಸ್ಥಿರ ಸ್ಥಿತಿಯನ್ನು ಹೊಂದಲು ಸಮಯ ಹಿಡಿಯುತ್ತೆ. ಧ್ಯಾನ ಮಾಡುವುದು ಅಂದರೆ ಕೇವಲ ಧ್ಯಾನ ಸ್ಥಿತಿಯಲ್ಲಿ ಕೂತರೆ ಸಾಲದು. ಮೈಂಡ್ಫುಲ್ ಮೆಡಿಟೇಷನ್ ಅಂದರೆ ಸಚೇತಾವಸ್ಥೆಯೊಂದಿಗೆ, ಅಂದರೆ ಅವೇರ್ನೆಸ್ನೊಂದಿಗೆ ವಾಸ್ತವ ಪ್ರಜ್ಞೆಯನ್ನು ಗಮನಿಸುತ್ತಾ ಹೋಗುವುದು ಧ್ಯಾನ. ಯಾವುದೇ ನೆನಪು, ಘಟನೆ, ಭಯಗಳಿಗೆ ರೆಸ್ಪಾಂಡ್ ಮಾಡದೆ, ಅಂದರೆ ಯಾವುದೇ ಪ್ರತಿಕ್ರಿಯೆಯನ್ನು ನೀಡದಂತೆ ಸ್ಥಿತಪ್ರಜ್ಞರಾಗಿ ಎಚ್ಚರವಾಗಿರುವುದು ಧ್ಯಾನ.
ಇದರಿಂದ ನಮ್ಮ ದೇಹ ಮತ್ತು ಮನಸ್ಥಿತಿ ಎರಡರಲ್ಲೂ ಅಗಾಧವಾದ ಬದಲಾವಣೆಗಳಾಗುತ್ತವೆ. ಆ ಬದಲಾವಣೆಗಳು ಏನೇನಾಗುತ್ತವೆ, ಯಾವ ಥರ 3 ಗಂಟೆಯ ನಿರಂತರ ಧ್ಯಾನ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ ಅಂತ ನಾವು ಪಾಯಿಂಟ್ಸ್ ವೈಸ್ ನೋಡ್ಕೊಳ್ತಾ ಹೋಗೋಣ. ಮೊದಲನೇದು, ಆಳವಾದ ಸಂಪೂರ್ಣವಾದ ತೊಡಗಿಸಿಕೊಂಡ ಮನಸ್ಥಿತಿಯಲ್ಲಿ ನಾವು ಧ್ಯಾನ ಮಾಡ್ತೀವಿ. ಇದನ್ನೇ ಡೀಪ್ ಮೈಂಡ್ಫುಲ್ನೆಸ್ ಅಂತ ಕರೀತಾರೆ. ನಮ್ಮ ಆಲೋಚನೆಗಳು, ನಮ್ಮ ಎಮೋಷನ್ಸ್ಗಳು, ನಮ್ಮ ಫಿಸಿಕಲ್ ಸೆನ್ಸೇಷನ್ಸ್ ಅಂದರೆ ನಮ್ಮ ಭೌತಿಕ ದೇಹದ ಮೇಲಾಗುವಂತಹ ಬದಲಾವಣೆಗಳ ಬಗ್ಗೆ ನಮಗೊಂದು ಅವೇರ್ನೆಸ್ ಬರುತ್ತೆ. ಯಾವಾಗ ನಾವು 3 ಗಂಟೆ ನಿರಂತರ ಧ್ಯಾನ ಮಾಡ್ತೀವೋ ಅದು ನಮ್ಮ ಯೋಚನೆ, ನಮ್ಮ ಭಾವನೆ ಮತ್ತು ನಮ್ಮ ಭೌತಿಕ ಒಂದು ಸೆನ್ಸೇಷನ್ ಮೇಲೆ ಕೂಡ ತುಂಬಾ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡುತ್ತೆ. ಎರಡನೇದಾಗಿ, ನಮ್ಮ ಭಾವನಾತ್ಮಕವಾದ ಪ್ರತಿಕ್ರಿಯೆಯನ್ನು ಈಗ ನಿರಂತರವಾದ ಧ್ಯಾನ ಕಡಿಮೆಯಾಗಿಸುತ್ತೆ. ಎಷ್ಟೋ ಆಲೋಚನೆಗಳು ಬರ್ತವೆ ಹೋಗ್ತವೆ, ನೆನಪುಗಳು ಬರ್ತವೆ ಹೋಗ್ತವೆ, ಆದರೆ ಅವುಗಳಿಗೆಲ್ಲ ನಾವು ಪ್ರತಿಕ್ರಿಯಿಸೋದನ್ನು ಕಡಿಮೆ ಮಾಡ್ತೀವಿ. ಒಂಥರ ಸಾಕ್ಷೀಭೂತವಾಗಿರೋದನ್ನು ಕಲಿತೀವಿ. ಫಾರ್ ಎಕ್ಸಾಂಪಲ್, ಒಂದು ಟಿವಿನಲ್ಲಿ ಒಂದು ಧಾರಾವಾಹಿನೋ ಸಿನಿಮಾನೋ ಬರ್ತಿರುತ್ತೆ, ನೀವು ಹೊರಗಿನ ವ್ಯಕ್ತಿಯಾಗಿ ಅದನ್ನು ನೋಡ್ತೀರಿ ಹೊರತು ಅದ್ರ ಒಳಗಡೆಯ ಪಾತ್ರ ಆಗೋದಿಲ್ಲ. ಆ ಥರದ ಒಂದು ಮನಸ್ಥಿತಿಯನ್ನು ನಿರಂತರವಾಗಿ 3 ಗಂಟೆ ಧ್ಯಾನ ಮಾಡೋದ್ರಿಂದ ನಾವು ಹೊಂದಬಹುದು ಫ್ರೆಂಡ್ಸ್. ಯಾವುದೇ ಜಡ್ಜ್ಮೆಂಟ್ ಇಲ್ಲದೆ ಶ್ವಾಸವನ್ನು ಗಮನ ಮಾಡುವಂಥದ್ದು ಅತ್ಯುನ್ನತವಾದ ಭಾವನಾತ್ಮಕ ಸ್ಥಿರತೆಯನ್ನು ತರುತ್ತೆ. ನಮ್ಮ ನೆಗೆಟಿವ್ ಎಮೋಷನ್ಸನ್ನು ತಟಸ್ಥಗೊಳಿಸ್ತಾ ಬರುತ್ತೆ. ಇದರಿಂದ ನಾವು ಅತಿ ಉತ್ತಮವಾದ ಧ್ಯಾನವನ್ನು ಮಾಡ್ತಾ ಆತ್ಮ ಸಂತೋಷವನ್ನು ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಅದು ನಮ್ಮಲ್ಲಿ ನಿರಂತರವಾಗಿ 3 ಗಂಟೆ ಧ್ಯಾನ ಮಾಡೋದ್ರಿಂದ ನಮ್ಮ ಮೆಮೊರಿ ಅಂದರೆ ನಮ್ಮ ನೆನಪಿನ ಶಕ್ತಿಯಲ್ಲಿ ಅಗಾಧವಾದ ಬದಲಾವಣೆ ಆಗುತ್ತೆ. ಏಕಾಗ್ರತೆ ಅಂದರೆ ಫೋಕಸ್, ಯಾವುದೇ ಒಂದು ವಿಚಾರದ ಮೇಲೆ ಗಮನವನ್ನು ಕೇಂದ್ರೀಕರಿಸುವಂತಹ ಪವರ್ ಜಾಸ್ತಿ ಆಗುತ್ತೆ. ಡಿಸಿಷನ್ ಮೇಕಿಂಗ್ ಅಂದರೆ ನೀವು ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗುತ್ತೆ. ಜೊತೆಗೆ ಪ್ರಾಬ್ಲಮ್ ಸಾಲ್ವಿಂಗ್ ಅಂದರೆ ಸಮಸ್ಯೆಗಳನ್ನು ತುಂಬ ಸರಳವಾಗಿ ಬಗೆಹರಿಸ್ತಕ್ಕಂತಹ ಒಂದು ಕೌಶಲ ನಿಮಗೆ ಬರುತ್ತೆ. ಸೊ ಇದರಿಂದ ನಮ್ಮ ಜೀವನದ ಎಷ್ಟೋ ಸಮಸ್ಯೆಗಳು ಬಗೆಹರಿದು ತುಂಬಾ ಸರಳವಾದ ಪಥದಲ್ಲಿ ನಮ್ಮ ಬದುಕು ನಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ನೀವು ನಿರಂತರವಾದ ಧ್ಯಾನವನ್ನು ಮಾಡೋದ್ರಿಂದ ಅತ್ಯುನ್ನತವಾದ ಸ್ವೀಕೃತಿ ನಿಮ್ಮ ಬಗ್ಗೆ ಮತ್ತು ಇತರರ ಬಗ್ಗೆ ಅಂದರೆ ಹೈಯೆಸ್ಟ್ ಎಕ್ಸೆಪ್ಟೆನ್ಸ್ ಪವರ್ ನಿಮ್ಮಲ್ಲಿ ಬರುತ್ತೆ. ಸೊ ಸ್ವೀಕೃತಿ ಅಂದ್ರೇನು ಸಾಮಾನ್ಯವೇ? ಸ್ವೀಕೃತಿ ನಮ್ಮಲ್ಲಿ ತರ್ತಕ್ಕಂತಹ ಬದಲಾವಣೆ ಎಂಥದ್ದು ಅಂದರೆ, ನೀವು ಎಂತಹದ್ದೇ ಒಂದು ಪ್ರಾಬ್ಲಮೆಟಿಕ್ ವ್ಯಕ್ತಿ ಆಗಿರಬಹುದು, ಸ್ವೀಕೃತಿಯ ಮನೋಭಾವವನ್ನು ಹೊಂದಿದ್ರೆ ಕೆಲವೇ ದಿನಗಳಲ್ಲಿ ತುಂಬಾ ಆಧ್ಯಾತ್ಮಿಕವಾದಂತಹ ಸಾಧನೆಯನ್ನಾಗಲಿ ಅತೀವವಾದ ಸಂತೋಷದ ಮನಸ್ಥಿತಿಯನ್ನಾಗಲಿ ಅನುಭವಿಸೋದಕ್ಕೆ ಸಾಧ್ಯ ಫ್ರೆಂಡ್ಸ್. ಇನ್ನು ದೀರ್ಘವಾದ ಧ್ಯಾನಗಳು ನಮ್ಮ ಆಧ್ಯಾತ್ಮಿಕ ಪ್ರಗತಿಯನ್ನು ಮಾಡುತ್ತವೆ. ಅಂದರೆ ಸ್ಪಿರಿಚುವಲ್ ಗ್ರೌತನ್ನು ನಮಗೆ ತಂದುಕೊಡುತ್ತವೆ. ನಮ್ಮ ಅಂತರಾತ್ಮದ ಜೊತೆಗೆ ಡೀಪ್ ಕನೆಕ್ಷನ್ಸನ್ನು, ಅಂದರೆ ಆಳವಾದಂತಹ ಕನೆಕ್ಷನ್ಸನ್ನು ಹೊಂದಲಿಕ್ಕೆ, ಜೊತೆಗೆ ನಮ್ಮನ್ನು ಗೈಡ್ ಮಾಡ್ತಿರ್ತಕ್ಕಂತಹ ಉನ್ನತವಾದಂತಹ ಪ್ರಜ್ಞೆಗಳು, ಅಂದರೆ ಉನ್ನತ ಲೋಕದ ಮಾಸ್ಟರ್ಸ್ಗಳೊಂದಿಗೆ ನಮ್ಮ ಒಂದು ಪ್ರಜ್ಞೆಯನ್ನು ಜೋಡಣೆ ಮಾಡಲಿಕ್ಕೆ ಆಳವಾದ ಧ್ಯಾನಗಳು ತುಂಬ ಸಹಾಯಕವಾಗಿರುತ್ತೆ. 3 ಗಂಟೆಯ ನಿರಂತರ ಧ್ಯಾನ ನಮ್ಮಲ್ಲಿ ನಿರಂತರವಾದ ಪ್ರಗತಿಯನ್ನು ತಗೊಂಡು ಬರುತ್ತೆ. ಪ್ರತಿದಿನ ಒಂದು ಸ್ಕೆಡ್ಯೂಲ್ ಆಗಿ ಇದನ್ನು ಮಾಡ್ಕೊಂಡ್ಬಿಟ್ರೆ ನಿರಂತರವಾಗಿ ನಮ್ಮ ಒಂದು ಆಧ್ಯಾತ್ಮಿಕವಾದಂತಹ, ಆರೋಗ್ಯಪೂರ್ಣವಾದಂತಹ, ಸಾಮಾಜಿಕವಾದಂತಹ ಎಲ್ಲ ರೀತಿಯ ಬದುಕು ನಿರಂತರ ಪ್ರಗತಿಯತ್ತ ಸಾಗುತ್ತೆ. ಇನ್ನು ಯಾರು ನಿರಂತರವಾಗಿ ಪ್ರತಿನಿತ್ಯ ಆಳವಾದ ಧ್ಯಾನಗಳನ್ನು ಮಾಡ್ತಾ ಹೋಗ್ತಾರೋ ಅವರು ಒಂದು ಪ್ರೊಫೆಷನಲ್ ಗೈಡ್ ಆಗ್ತಾರೆ. ಅಂದರೆ ಇತರರಿಗೆ ಒಂದು ಮಾರ್ಗದರ್ಶನ ಮಾಡುವಂತಹ ಕೆಪಾಸಿಟಿ ನಿಮ್ಮಲ್ಲಿ ಬರುತ್ತೆ. ಇನ್ನು ನಿಮ್ಮ ಒಂದು ಭೌತಿಕವಾದಂತಹ ಕಂಫರ್ಟ್, ಅಂದರೆ ನೀವು ಯಾವುದೇ ಒಂದು ಸ್ಥಿತಿಯಲ್ಲಿ ಎಷ್ಟು ಹೊತ್ತು ಕುಳಿತುಕೊಂಡ್ರೂ ಒಂದು ಸಮಾಧಾನದ ಸಂತೋಷದ ಸ್ಥಿತಿಯಲ್ಲಿ ಕುಳಿತುಕೊಳ್ಳೋದಕ್ಕೆ 3 ಗಂಟೆಯ ನಿರಂತರ ಧ್ಯಾನ ನಿಮಗೆ ಸಹಾಯ ಮಾಡುತ್ತೆ. ನೋಡಿ, ನಾವು ಪ್ರತಿನಿತ್ಯ 1 ಗಂಟೆ 40 ನಿಮಿಷ ಈ ಥರ ಧ್ಯಾನವನ್ನು ಮಾಡಬೇಕಾದಾಗೆಲ್ಲ ನಮ್ಮ ದೇಹದ ಅಂಗಾಂಗಗಳಿಗೆ ಸ್ವಲ್ಪ ತೊಂದರೆ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಆಗ ನಾವು ಅಂಗಾಂಗಗಳನ್ನು ಹೆಚ್ಚು ಅದ್ರ ಮೇಲೆ ಗಮನ ಕೊಡೋದು, ಅವುಗಳನ್ನು ಬದಲಾಯಿಸೋದು, ಕಾಲನ್ನು ಬದಲಾಯಿಸೋದು, ಕೈಯ ಪೋಶ್ಚರನ್ನು ಬದಲಾಯಿಸೋದು, ಈ ಥರ ಎಲ್ಲ ಮಾಡ್ತೀವಿ. ಆದರೆ ನಾವು ಯಾವಾಗ 3 ಗಂಟೆಯ ನಿರಂತರ ಧ್ಯಾನವನ್ನು ಮಾಡ್ತೀವಿ, ಆಗ ನಮ್ಮ ದೇಹ ಹಿಂದೆ ಬೆನ್ನಿಗೂ ಕೂಡ ಯಾವುದೇ ಆಸರೆ ಇಲ್ಲದಂತೆ, ಬೆನ್ನು ಮೂಳೆ ನೇರವಾಗಿರುವಂತೆ, ನಿರಂತರವಾಗಿ ದೇಹದ ಒಂದೇ ಒಂದು ಅಂಗವು ಕದಲದಂತೆ ಆಳವಾದ ಧ್ಯಾನಕ್ಕೆ ಹೋಗಲಿಕ್ಕೆ ಸಹಾಯ ಮಾಡುತ್ತೆ ಫ್ರೆಂಡ್ಸ್. ಇನ್ನು ನಮ್ಮ ನೈಜ ಜೀವನದಲ್ಲಿ ಅಂದರೆ ಪ್ರತಿನಿತ್ಯದ ಪ್ರಾಕ್ಟಿಕಲ್ ಲೈಫ್ನಲ್ಲಿ ಧ್ಯಾನದ ಶಕ್ತಿಯನ್ನು ಅಪ್ಲೈ ಮಾಡ್ಕೊಳ್ಳಿಕ್ರೆ, ಅಂದರೆ ನಮ್ಮ ಒಂದು ಭಾವನಾತ್ಮಕವಾದಂಥ ಏಕಾಗ್ರತೆಯನ್ನು ಈ ಆಳವಾದ ಧ್ಯಾನಗಳು, ನಿರಂತರವಾದ 3 ಗಂಟೆಯ ಧ್ಯಾನಗಳು ನಿಮಗೆ ರೂಢಿ ಮಾಡಿಸುತ್ತವೆ. ಧ್ಯಾನ ಅಂದರೆ ಒಂದು ಅತ್ಯದ್ಭುತವಾದ ವಿಶಾಲವಾದ ಒಂದು ಆಂತರಿಕ ಶಾಂತಿಯನ್ನು, ಅತೀವವಾದ ಸಂತೋಷವನ್ನು, ಹಾಗೆಯೇ ನಿಮ್ಮ ಹಾರ್ಟಿಗೆ ಅಂದರೆ ನಿಮ್ಮ ಹೃದಯಕ್ಕೆ ಒಂದು ಪರಿಶುದ್ಧತೆಯನ್ನು ತಂದುಕೊಡುವಲ್ಲಿ ನಿಮಗೆ ತುಂಬಾ ಇದು ಹೆಲ್ಪ್ ಮಾಡುತ್ತೆ. ನೀವು ಯಾವಾಗ 3 ಗಂಟೆಯ ನಿರಂತರ ಧ್ಯಾನಗಳನ್ನು ಮಾಡ್ತಾ ಹೋಗ್ತೀರಿ, ನಿಮಗೆ ಅತೀಂದ್ರಿಯ ಶಕ್ತಿಗಳ ಅನುಭವ ಆಗುತ್ತೆ. ಸೊ ಅತೀಂದ್ರಿಯ ಶಕ್ತಿಗಳ ಅನುಭವ ಏನು ಅಂತಂದರೆ, 3 ಗಂಟೆಯ ನಿರಂತರ ಧ್ಯಾನದ ನಂತರ ನೀವು ನಿಮ್ಮ ಆರಾವನ್ನು ಚೆಕ್ ಮಾಡ್ಕೋಬೋದು ಫ್ರೆಂಡ್ಸ್. ಖಂಡಿತ ನಿಮ್ಮ ಆರಾವನ್ನು ಮಂದ ಬೆಳಕಿನಲ್ಲಿ ನೀವು ಅಬ್ಸರ್ವ್ ಮಾಡ್ಕೋಬಹುದು. ಜೊತೆಗೆ ನಿಮ್ಮ ಇಂಟ್ಯೂಷನ್ ಪವರ್ ಜಾಸ್ತಿ ಆಗುತ್ತೆ. ಅಂದರೆ ನಿಮ್ಮ ಒಂದು ಸುತ್ತಮುತ್ತಲು ಸರೌಂಡಿಂಗ್ಸ್ನಲ್ಲಿ ನಡಿಬಹುದಾದಂಥ ಘಟನೆಗಳು, ನೆಕ್ಸ್ಟ್ ಏನು ಮಾಡಬೇಕು, ಯಾವುದೇ ಒಂದು ನಿರ್ಧಾರವನ್ನು ಯಾವುದನ್ನು ತಗೊಳ್ಬೇಕು, ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನುವಂಥ ಇಂಟ್ಯೂಷನ್ಸ್ಗಳು ತುಂಬಾ ಈಸಿಯಾಗಿ ನಿಮ್ಗೆ ಬರ್ತಾ ಹೋಗ್ತವೆ. ಅದರಿಂದ ನಿಮ್ಮ ಬದುಕಿಗೆ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಇನ್ನು ಮನಸ್ಸು ಶಾಂತವಾದ ಕೊಳದಂತಾಗಿ ಎಂಥದೇ ಡಿಫಿಕಲ್ಟ್ ಟಾಸ್ಕ್ಗಳನ್ನು ನಿಮಗೆ ಕೊಟ್ಟರೂ ಕೂಡ ನೀವು ಅದರಲ್ಲಿ ಸುಲಭವಾಗಿ ಲೀಲಾಜಾಲವಾಗಿ ವಿನ್ ಆಗ್ತೀರಿ. ಅಂದರೆ ಎಂಥದ್ದೇ ಕೆಲಸವಿರಲಿ ಅದನ್ನು ಸುಲಭವಾಗಿ ಮಾಡಿ ಮುಗಿಸ್ತೀರಿ 100% ಯಶಸ್ಸಿನೊಂದಿಗೆ. ಹಾಗಾಗಿ 3 ಗಂಟೆಯ ನಿರಂತರ ಧ್ಯಾನ ನಿಮ್ಮ ಒಂದು ಮನೋಬಲವನ್ನು ಹೆಚ್ಚು ಮಾಡುತ್ತೆ. ಇನ್ನೊಂದು ತುಂಬ ಇಂಪಾರ್ಟೆಂಟ್ ಆದದ್ದು ನಾನು ಹೇಳಲೇಬೇಕು. ಯಾರು 3 ಗಂಟೆಯ ಧ್ಯಾನವನ್ನು ಪ್ರತಿನಿತ್ಯ ತಪ್ಪದೇ ಮಾಡ್ತಾರೋ, ನಾನು ಅದನ್ನು ಅಬ್ಸರ್ವ್ ಮಾಡಿದ್ದೀನಿ, ಅನುಭವಿಸಿದ್ದೀನಿ ಕೂಡ, ನಿಮ್ಮ ಮುಖದ ಕಳೆ, ನಿಮ್ಮ ಮುಖದ ತೇಜಸ್ಸು ಅಯೋಮಯವಾಗಿ ಹೆಚ್ಚಾಗುತ್ತೆ. ನಿಮ್ಮ ಒಂದು ವೈಬ್ರೇಷನ್ಸ್ ಎಂಥವರನ್ನು ಬದಲಾಯಿಸುವಂಥ ಒಂದು ಇಂಪ್ಯಾಕ್ಟ್ ಅನ್ನು ಬೇರೆಯವರ ಮೇಲೆ ತಂದುಕೊಡುತ್ತೆ. ಇದನ್ನೊಂದು ಟೆಸ್ಟ್ ಅಂತ ಮಾಡಿ ನೋಡಿ, ಯಾವ ಥರ ನಿಮ್ಮ ಕಂಪನಗಳು ಎಲ್ಲ ಪರಿಸ್ಥಿತಿಗಳನ್ನು ಬದಲಾಯಿಸಬಲ್ಲವು ಅಂತ. ಇನ್ನು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆಕ್ಟಿವ್ ಆಗುತ್ತೆ ನಿರಂತರವಾದ ಧ್ಯಾನದಿಂದ. ನಿಮ್ಮ ಹಳೆಯ ನೆಗೆಟಿವ್ ಆಲೋಚನೆಗಳು, ನಿಮ್ಮ ಹಳೆಯ ಹೆಪ್ಪುಗಟ್ಟಿರುವಂಥ ದುಃಖಗಳು ನಿಧಾನವಾಗಿ ಕರಗಿ ನಿಮ್ಮ ಮನಸ್ಸು ಪರಿಶುದ್ಧವಾಗುತ್ತೆ. ಹಾಗೆಯೇ ನೀವು ಎಂಥದ್ದೇ ಒತ್ತಡಗಳಿಂದ, ಸ್ಟ್ರೆಸ್, ಆಂಗ್ಸೈಟಿ, ಉದ್ವೇಗ ಇವುಗಳಿಂದ ಬಳಲ್ತಾ ಇದ್ದರೆ ನೀವು ಯಾವುದೇ ಕಷ್ಟಪಡ್ದೇನೆ, ಅದಕ್ಕಾಗಿ ತುಂಬಾ ಆಲೋಚನೆ ಮಾಡ್ದೇನೆ ಸರಳವಾಗಿ ಅದರಿಂದ ಹೊರಗೆ ಬರ್ತೀರಿ. ನಿಮ್ಮ ಏಕಾಗ್ರತಾ ಶಕ್ತಿ ಜಾಸ್ತಿ ಆಗುತ್ತೆ. ನಿಮ್ಮಲ್ಲಿರ್ತಕ್ಕಂತಹ ಕ್ರಿಯಾತ್ಮಕತೆ ಅಂದರೆ ಕ್ರಿಯೇಟಿವಿಟಿ, ಯಾವುದನ್ನೇ ಆಗಲಿ ಡಿಫ್ರೆಂಟಾಗಿ ಮಾಡುವಂತಹ ಒಂದು ಸೂಪರ್ ಪವರ್ಫುಲ್ ಪರ್ಸನ್ ನೀವಾಗ್ತೀರಿ. ಅತ್ಯುತ್ತಮ ನಿದ್ದೆಯನ್ನು ನೀವು ಮಾಡಬಲ್ಲಿರಿ. ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಅತ್ಯುಗ್ರವಾದ ತಾಳ್ಮೆ, ಅಂದರೆ ಯಾರೂ ನಿಮ್ಮನ್ನು ಏನೂ ಮಾಡಲಾರರು ಅಂತಹ ತಾಳ್ಮೆಯನ್ನು ನೀವು ಹೊಂದಬಲ್ಲಿರಿ. ಸೊ 3 ಗಂಟೆಯ ನಿರಂತರ ಧ್ಯಾನಗಳಿಂದ ನಾನು ಹೇಳಿದಂತಹ ಈ ಎಲ್ಲ ಪಾಯಿಂಟ್ಸ್ 100 out of 100 ನಿಮಗೆ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ಇದಕ್ಕೆ ನಾನೇ ಒಂದು ಲೈವ್ ಎಕ್ಸಾಂಪಲ್ ಜೊತೆಗೆ ನಾನು ಎಷ್ಟೋ ಜನರನ್ನು ನೋಡಿದ್ದೀನಿ ಕೂಡ, ಇದನ್ನ ಎಕ್ಸ್ಪೆರಿಮೆಂಟ್ ಕೂಡ ಮಾಡಿದ್ದೀನಿ. ನಾನು 2021 ಕಡ್ತಾಲ್ನ ಧ್ಯಾನ ಮಹಾಯಜ್ಞಕ್ಕೆ ಹೋಗಿ ಬಂದಮೇಲೆ 7 ದಿನ ಅಲ್ಲಿ ನಿರಂತರವಾದಂತಹ 3 ಗಂಟೆಯ ಧ್ಯಾನವನ್ನು ಮಾಡಿ ಬಂದಮೇಲೆ ಬರ್ತಾನೆ ಒಂದು ಅಚಲವಾದ ನಿರ್ಧಾರವನ್ನು ಕೈಗೊಂಡೆ. ಏನಂದರೆ, ನಾನು ಇನ್ನು ಲೈಫಲ್ಲಿ ಇನ್ನೆಂದೂ 3 ಗಂಟೆಯ ಧ್ಯಾನವನ್ನು, ಅಖಂಡ ಧ್ಯಾನವನ್ನು ತಪ್ಪಿಸೋದಿಲ್ಲ ಅಂತ. ಸೊ ಅದಕ್ಕೆ ತಕ್ಕನಾಗೆ ನಾನು ನನ್ನ ಒಂದು ಸಮಯವನ್ನು ಸ್ಕೆಡ್ಯೂಲ್ ಮಾಡಿಕೊಂಡೆ. ಅವತ್ತಿನಿಂದ ಇವತ್ತಿನವರೆಗೂ ನನ್ನ ಲೈಫ್ ಎಷ್ಟೊಂದು ಅತ್ಯುತ್ತಮ ಟರ್ನಿಂಗ್ ಪಾಯಿಂಟ್ಸ್ಗಳನ್ನು ತಗೊಂಡಿದೆ. ಈ ಮೇಲೆ ಹೇಳಿದ ಎಲ್ಲ ಪಾಯಿಂಟ್ಸ್ಗಳನ್ನು, ಎಲ್ಲ ಇಂಪ್ರೂವ್ಮೆಂಟ್ಸ್ಗಳನ್ನು, ಎಲ್ಲ ಸ್ಕಿಲ್ಸ್ಗಳನ್ನು ನಾನು ಬೆಳೆಸ್ಕೊಂಡೆ ಫ್ರೆಂಡ್ಸ್. ನಾನು ಯಾವತ್ತೂ ಇಷ್ಟೊಂದು ಸಾಹಿತ್ಯಿಕವಾಗಿ ಮಾತಾಡ್ದವಳೇ ಅಲ್ಲ. ನನ್ನ ಫೀಲ್ಡೇ ಅಲ್ಲದ ಫೀಲ್ಡ್ಗೆ ನಾನು ಕೈ ಹಾಕಿ ಗೆದ್ದಿದ್ದೀನಿ. ಸೊ ಈ ಥರದ ಎಷ್ಟೋ ಎಕ್ಸ್ಪಿರಿಮೆಂಟ್ಸ್ಗಳನ್ನು ನಾನು ಮಾಡಿದ್ದೀನಿ. ಎಂತೆಂತಹ ವಾತಾವರಣಗಳನ್ನು ಧ್ಯಾನದ ವೈಬ್ರೇಷನ್ಸಿಂದ ಬದಲಾವಣೆ ಆಗಿದ್ದನ್ನು ನಾನು ಗಮನಿಸಿದ್ದೀನಿ. ಜೊತೆಗೆ ಅತ್ಯುತ್ತಮ ನಿದ್ದೆ, ಉತ್ತಮ ಇಂಟ್ಯೂಷನ್ ಪವರ್, ಸೊ ಸ್ವೀಕೃತಿಯ ಮನಸ್ಥಿತಿ, ನನ್ನದೇ ಆದಂತಹ ಒಂದು ಸಂತೋಷಮಯ ಲೋಕವನ್ನು ನಾನು ಕ್ರಿಯೇಟ್ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದೀನಿ. ಇಂಥದ್ದೇ ಅನುಭವಗಳನ್ನು ನಾನು ಎಷ್ಟೋ ಜನರ ಬಾಯಿಂದ ಕೇಳಿದ್ದೀನಿ ಕೂಡ. ಹಾಗಾಗಿ ಧ್ಯಾನ ಮಾಡುವುದೇ ನಿಜ. ನೀವ್ಯಾಕೆ 3 ಗಂಟೆಯ ಧ್ಯಾನವನ್ನು ಮಾಡ್ತಾ ಅದರಿಂದ ಆಗುವಂಥ ಇಂಪ್ಯಾಕ್ಟನ್ನು ಒಂದು ಸಾರ್ತಿ ಅನುಭವಿಸಬಾರ್ದು? ಮನಸ್ಸು ಮಾಡಿದ್ರೆ ಯಾವುದು ಅಸಾಧ್ಯ ಅಲ್ಲ. ಸ್ವಲ್ಪ ಸ್ವಲ್ಪ ದಿನಕ್ಕೆ 1 ಫೀಟ್ ಬಾವಿಯನ್ನು ತೆಗಿತಾ ಹೋದರೆ ನೀವು ಜೀವನದ ಎಷ್ಟು ವರ್ಷಗಳ ಬಾವಿಯನ್ನು ಅಗೆಯೋದಕ್ಕೇನೆ ಅಂತಾನೆ ಬಳಸ್ತೀರಿ. ನೀವು ಹೆಚ್ಚು ಆಳವಾದ ಬಾವಿಯನ್ನು ಅಗೆದ್ರೆ ಬೇಗನೆ ಪರಿಶುದ್ಧವಾದ ಅಂತರ್ಜಲವನ್ನು ಪಡೆಯೋದಕ್ಕೆ ಸಾಧ್ಯ ಅಲ್ವೇ? ಹಾಗಾಗಿ ಒಂದು ಪ್ರಯತ್ನ ಮಾಡಿ ನೋಡಿ, ಅದರಲ್ಲಿ ಸಿಗುವಂಥ ಅನುಭವವನ್ನು, ಅತೀವವಾದಂಥ ಆತ್ಮ ಸಂತೋಷವನ್ನು, ಒಂದು ದಿಗ್ವಿಜಯವನ್ನು ಅನುಭವಿಸಿ ನೋಡಿ ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಎಲ್ಲರೂ 3 ಗಂಟೆಯ ಧ್ಯಾನಗಳನ್ನು ನೀವು ಅಭ್ಯಾಸ ಮಾಡಿಕೊಳ್ಳಿ ಫ್ರೆಂಡ್ಸ್. ಇವತ್ತಿನ ಈ ನನ್ನ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ Dhyanamrutaವನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ. ನಾವು ಹುಟ್ಟಿರೋದೇ ಅತೀವವಾದಂತಹ ಆತ್ಮ ಸಂತೋಷವನ್ನು ಅನುಭವಿಸೋದಕ್ಕೆ. ಅದಕ್ಕಾಗಿ ಇರ್ತಕ್ಕಂಥ ಪ್ರತಿಯೊಂದು ದಾರಿಯನ್ನು ನಾವು ಸಂಪೂರ್ಣವಾಗಿ ಬಳಸಿಕೊಳ್ಳೋಣ ಫ್ರೆಂಡ್ಸ್. Thank you friends. ಶುಭ ದಿನ.